ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಯಾವುದೇ ಒಂದು ಸಮಾಜವು ಅಭಿವೃದ್ಧಿಯತ್ತ ಸಾಗಬೇಕಾದರೆ ಶಿಕ್ಷಣ ಮತ್ತು ಸಂಘಟನೆಯಿಂದ ಮಾತ್ರ ಸಾಧ್ಯ. ಶಾಸಕ ಎಸ್ ಆರ್ ಶ್ರೀನಿವಾಸ್. ಗುಬ್ಬಿತಾಲೂಕಿನ ಕಡಬಗ್ರಾಮದಲ್ಲಿ ತಾಲೂಕು ಮಟ್ಟದ ಶ್ರೀಸವಿತಾಮಹರ್ಷಿಜಯಂತೋತ್ಸವ ಉದ್ಘಾಟಿಸಿ ಮಾತನಾಡಿದ ಅವರು, ಮಕ್ಕಳಿಗೆ ಮೊದಲು ಶಿಕ್ಷಣ ನೀಡಬೇಕು. ಮಕ್ಕಳು ಶಿಕ್ಷಣವಂತರಾದರೆ ಸಮಾಜವನ್ನು ಸಂಘಟಿಸಿ ಸಮಾಜದ ಮುಖ್ಯ ಅಭಿವೃದ್ಧಿಗೆ ಶ್ರಮಿಸುತ್ತಾರೆ. ಈ ಯುಗವು I T B T ಯುಗವಾಗಿದ್ದು, ತುಮಕೂರಿನಿಂದ ಚೆನ್ನೈವರೆಗೂ ಬೃಹತ್ I T ಉದ್ಯಮ ಸ್ಥಾಪಿತವಾಗುತ್ತಿದೆ. ಹಾಗಾಗಿ ಮಕ್ಕಳನ್ನು ಶಿಕ್ಷಣವಂತರನ್ನಾಗಿ ಮಾಡಿ. ಪ್ರತಿಯೊಬ್ಬ ಹುಟ್ಟಿದ ಮನುಷ್ಯನು ತನ್ನ ಸಮುದಾಯಕ್ಕೆ ಹಾಗೂ ಸಮಾಜಕ್ಕೆ ಯಾವುದಾದರೂ ಒಂದು ಉನ್ನತ ಕೊಡುಗೆಯನ್ನು ನೀಡಬೇಕು. ಆಗ ಮನುಷ್ಯನ ಹುಟ್ಟಿಗೆ ಒಂದು ಅರ್ಥ ಸಿಗುತ್ತದೆ. ಸಮಾಜ ನನಗೆ ಏನು ಮಾಡಿದೆ ಎನ್ನುವ ಬದಲು ನಾನು ಸಮಾಜಕ್ಕೆ ಏನು ಕೊಡುಗೆ ನೀಡಿದ್ದೇನೆಂಬುದನ್ನು ಅರಿವು ಮಾಡಿಕೊಳ್ಳಬೇಕು. ಶಿಕ್ಷಣ ಮತ್ತು ಸಂಘಟನೆಯಿಂದ ಸದೃಢ ಸಮಾಜ ಸೃಷ್ಟಿಯಾಗುತ್ತದೆ. ಕಡಬ ಹೋಬಳಿ ಸವಿತಾ ಸಮಾಜದ ಸಮುದಾಯಕ್ಕೆ ಇಪ್ಪತ್ತು ಲಕ್ಷ ರು ನೀಡುವುದಾಗಿ ಭರವಸೆ ನೀಡಿದರು. ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ಮಾತನಾಡಿ, ಸವಿತಾ ಸಮಾಜವು ಒಂದು ಚಿಕ್ಕ ಸಮುದಾಯವಾಗಿದ್ದು, ಈ ಸಮಾಜದ ಶ್ರೇಯೋಭಿವೃದ್ಧಿಗೆ ಹಾಗೂ ಸಮಾಜದ ಕಷ್ಟ ಕಾರ್ಪಣ್ಯಗಳನ್ನು ಆಲಿಸಿ ಸಮಾಜದ ಮುನ್ನೆಲೆಗೆ ಕರೆತರುವ ಪ್ರಯತ್ನ ಮಾಡುತ್ತಿರುವ ಶಾಸಕ ಎಸ್ ಆರ್ ಶ್ರೀನಿವಾಸರವರಿಗೆ ನಮ್ಮ ಸಮುದಾಯವು ಸದಾ ಬೆಂಬಲವಾಗಿರುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸವಿತಾ ಸಮಾಜದ ಪ್ರತಿಭಾವಂತ ಮಕ್ಕಳಿಗೆ ಪ್ರೋತ್ಸಾಹಿಸಿ ಪುರಸ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಮುಕುಂದರಾಜ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಗನ್ನಾಥ್, ನರಸಿಂಹಮೂರ್ತಿ, ಕಟ್ವೆಲ್ ರಂಗನಾಥ್, ರಾಜೇಶ್, ನವೀನ್, ಗೋವಿಂದರಾಜ ಸೇರಿದಂತೆ ಸವಿತಾ ಸಮಾಜದ ಮುಖಂಡರು ಹಾಗೂ ಪ್ರಮುಖರು ಹಾಜರಿದ್ದರು.
ಅಭಿವೃದ್ಧಿ ಪಥದಲ್ಲಿ ಹೋಗ್ಬೇಕು ಅಂದ್ರೆ ಇವೆಲ್ಲ ಸಂಘಟಿತರಾಗಬೇಕಾಗುತ್ತೆ. ಎಲ್ಲಿ ಸಂಘಟನೆ ಇರುತ್ತೋ ಅಲ್ಲಿ ಆ ಸಮಾಜ ಅಭಿವೃದ್ಧಿ ಕಡೆ ಹೋಗ್ತಕ್ಕಂಥದ್ದು, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸದೃಢವಾಗಿರ್ತಕ್ಕಂಥ ಸಮಾಜವನ್ನು ನೀವೇನಾದ್ರೂ ಕಟ್ಟಬೇಕು ಅಂದ್ರೆ ನೀವೆಲ್ಲರೂ ಕೂಡ ಸಂಘಟಿತರಾಗಬೇಕಾಗುತ್ತೆ. ಆ ಕೆಲಸವನ್ನ ಇವತ್ತು ನಿಮ್ಮ ಸಮಾಜದ ವತಿಯಿಂದ ಮಾಡಿದ್ದೀರಾ. ಅದ್ರ ಜೊತೆಯಲ್ಲಿ ಅನೇಕ ಕಲಾವಿದರನ್ನ ಗುರುತಿಸಿ ಅವರಿಗೆ ಸನ್ಮಾನಿಸ್ತಕ್ಕಂಥ ಒಂದು ಕಾರ್ಯಕ್ರಮ, ಮತ್ತೆ ಎಲ್ಲಾ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸ್ತಕ್ಕಂಥ, ಅವರಿಗೆ ಹೆಚ್ಚು ಅಂಕ ಪಡೆದಿರ್ತಕ್ಕಂಥವ್ರನ್ನ ಪ್ರೋತ್ಸಾಹಿಸ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನೀವು ಮಾಡಿದ್ದೀರಾ. ನಾನು ಈ ಕಾರ್ಯಕ್ರಮವನ್ನ ಸಂಘಟನೆ ಮಾಡಿರ್ತಕ್ಕಂಥ ಎಲ್ಲ ಸಂಘಟನೆಗೂ ಕೂಡ ತುಂಬ ಹೃದಯದ ಧನ್ಯವಾದ. ಮೇಲೆ ಬರಬೇಕು ಅಂದ್ರೆ ಈ ರೀತಿಯ ಸಂಘಟನೆಗಳು ಆಗ್ಬೇಕಾಗುತ್ತೆ. ಎಲ್ಲಿ ನಿಮ್ಮಲ್ಲಿ ಸಂಘಟನೆ ಇಲ್ವೋ ಅಲ್ಲಿ ನಿಮ್ಮ ಸಮಾಜ ಬೆಳೀಲಿಕ್ಕೆ ಸಾಧ್ಯ ಆಗಲ್ಲ. ನಾವ್ ಯಾರು ನಿಮ್ ಕಡೆ ತಿರುಗಿ ನೋಡಲ್ಲ. ನಿಮ್ಮನ್ನೆಲ್ಲ ಇಷ್ಟೊತ್ತರ ಜನ ನಾನು ಹೋಗಿ ಹೋಗಿ ನೋಡಿದ ಮೇಲೆ ನೀವು ಯಾರು ಬಂದ್ರು ಏನಾದ್ರು ಸಹಾಯ ಮಾಡ್ಲೇಬೇಕಪ್ಪ ಇವರಿಗೆ, ಇವರೆಲ್ಲ ಒಗ್ಗಟ್ಟಾಗವರಿಂದ ಭಯ ನಮ್ಮಂತ ರಾಜಕಾರಣಿಗಳಿಗೆ ಶುರುವಾಗುತ್ತೆ. ನೀವೇನು ಕೇಳಿದ್ರು ಎಲ್ಲೋ ಕೂಡ ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲೆಲ್ಲೋ ಏನಾದ್ರು ಕೆಲಸ ಮಾಡ್ಕೊಂಡವೆ ಅಂತಂದ್ರೆ ಬಿಡು ಅವ್ರು ಯಾವ ಎಷ್ಟು ಜನ ಅವ್ರೆ ತಾಲೂಕಿಗೆಲ್ಲ ನಿಧಾನಕ್ಕೆ ಮಾಡ್ತಾ ಇದ್ದೀರಾ. ಆದ್ರೂ ಕೂಡ ಬೇಗ ಮಾಡಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸಕ್ಕೆ ಬಯಸ್ತೀನಿ. ನಾವು ಸರಿನೋ ತಪ್ಪು ಯಾರು ಹೇಳಿ ಕೇಳಿ ಈ ಸಮಾಜಗಳಲ್ಲಿ ಹುಟ್ಟಲ್ಲ.
ಸರಿನ ತಪ್ಪು ಹುಟ್ಟಿರ್ತೀವಿ ನಾವು. ಆ ಸಮಾಜಕ್ಕೆ ಹುಟ್ಟಿದ ಮೇಲೆ ಆ ಸಮಾಜದಾಗ ಅಟ್ಲೀಸ್ಟ್ ಆ ಋಣ ತೀರ್ಸೋ ಕೆಲಸವನ್ನ ನಾವು ಮಾಡಿ ಹೋಗ್ಬೇಕಾಗುತ್ತೆ. ಆಗಿಲ್ಲ ಅಂತಂದ್ರೆ ಈ ಸಮಾಜದಲ್ಲಿ ನಾವು ಹುಟ್ಟಿದ್ಕೂ ಏನು ಯೂಸ್ ಆಗಲ್ಲ. ನಾವು ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ, ಸತ್ತೇ ಸಾಯ್ತೀವಿ. ಹುಟ್ಟು ಸಾವಿನ ಮಧ್ಯೆ ನಾವು ಏನ್ ಮಾಡಿರ್ತೀವೋ ಅದೇ ನಮ್ಮ ಹೆಸರು ಅಜರಾಮರವಾಗಿ ಉಳ್ಕಂತಕ್ಕಂಥದ್ದು. ನೀನ್ ಸಾಯ್ತೀಯ, ನಾನು ಒಳ್ಳೆ ಕೆಲಸ ಮಾಡಿ ಸತ್ರೆ ಪಾಪ ವಾಸಣ್ಣ ಇದ್ದ ಒಳ್ಳೆ.
ಏನೇ ಒಂದು ಸಣ್ಣದೊಂದು ಉಪಯೋಗ ಅಂತ ಪಡೆಯಕ್ಕಾಗ್ಲಿಲ್ಲ. ಇವತ್ತು ನಿಜವಾಗ್ಲೂ ನಾವು ವಾಸಣ್ಣವ್ರನ್ನ ನೆನ್ಸ್ಕೋಬೇಕಾಗತ್ತೆ. ನಾವು ಇವತ್ತ ಅವ್ರ ಹಿಂದೆ ನಾವು ಮುಂದೆ ಹೋಗಿ ಅವ್ರ ಹಿಂದೆ ಅವ್ರ ಮುಂದೆ ನಾವು ಯಾವಾಗ್ಲೂ ಇರ್ತೀವಿ ಅಂತ ಒಂದು ಪ್ರತಿಜ್ಞೆಯನ್ನು ಸುತ್ತ ನಾವು ಮಾಡ್ಬೇಕು ಅನ್ನೋ ಒಂದು ನಾನೊಂದು ಅವಕಾಶ ಕೇಳ್ಕೊಳ್ತಿದ್ದೀನಿ. ನಮ್ಮ ಸವಿತಾ ಬಂಧುಗಳಲ್ಲಿ ಇವತ್ತಿನ ದಿನ ಬೆರಳಕ್ಕೆ ಎಷ್ಟು ಜನಸಂಖ್ಯೆ ಇದೀವಿ, ನಮಗೆ ಬಹಳ ನೋವಿರುತ್ತೆ, ಬಹಳ ತೊಂದರೆ ಕೂಡ ಇರುತ್ತೆ. ಒಂದ್ ಎಲ್ಲಾರ ಒಂದು ನಮ್ಗೆ ಕಾಲಾವಕಾಶ ಜಾಗ ಆಗ್ಬೋದು. ಒಂದು ಸವಿತಾ ಬಂಧುಗಳಿಗೆ ಯಾವ ಊರಿಗೆ ಹೋದ್ರು ಯಾವುದೇ ಒಂದು ಸಮಿತ ಸವಿತಾ ಸಮಾಜದ ಕಟ್ಟಡವಾಗ್ಲಿ, ಒಂದು ಇದು ಯಾವುದೇ ಒಂದು ಸೌಕರ್ಯ ಇಲ್ಲ. ಆದ್ರೆ ವಾಸಣ್ಣವ್ರ ಮನೆ ಹತ್ರ ಹೋದಾಗ ಒಂದೇ ಒಂದ್ ಮಾತು ಹೇಳಿದ್ರು, ಕಡಬದಿಂದಲೇ ಹೋಗಿದ್ವಿ, ಬೇರೆ ತರನು ಹೋಗಿದ್ವಿ, ಒಂದೇ ಮಾತು ಹೇಳಿದ್ದವರು, ಅಲ್ಲಪ್ಪ ನೀವು ಕಡಬದಲ್ಲಿ ಇದೀವಿ ಅಂತೀರಾ, ಕಡಬಕ್ಕೆ ಎಷ್ಟ್ ಸಲ ಬಂದ್ರು ನೀವೇನಾರ ನಮ್ಮನ್ನ ಕೇಳಿದ್ರ, ಕೇಳ್ದಲೇ ಇದ್ರೆ ನಾವ್ ಹೆಂಗೆ ಏನ್ ಗುಡ್ಸೋದು ಅಂತ ಅವತ್ತೇ ನೇರವಾಗಿ ಹೇಳಿದ್ರು. ಆ ಹತ್ತತ್ತು ಲಕ್ಷ ರೂಪಾಯಿ ಎರಡು ಹಂತದಲ್ಲಿ ಬರ್ಕಳಪ್ಪ ಅಂತ ಹೇಳಿದಲೇ ತಕ್ಷಣನೇ ನಮಗೆ ಒಂದು ಆಶ್ವಾಸ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನ್ ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದ್ರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.